News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ: ಅಂಗನವಾಡಿ ಕಾರ್ಯಕರ್ತೆಯರ ಬೇಡಿಕೆಗಳು ಈಡೇರಿಸಿ, ಇಲ್ಲವಾದಲ್ಲಿ ಸಂಸದರ ಕಚೇರಿ ಚಲೋ ಕಾರ್ಯಕ್ರಮ 23 ಜನವರಿ 2024ರ ನಡೆಯುವ ಕಾರ್ಯಕ್ರಮದ ಬಗ್ಗೆ ಪೂರ್ವಭಾವಿ ಸಭೆ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಆಹಾರ, ಆರೋಗ್ಯ, ಶಿಕ್ಷಣ ಉಳಿಸಿ, ದೇಶವನ್ನ ಅಭಿವೃದ್ಧಿಪಡಿಸಿ, ಸಮಾನ ವೇತನ ನಿಗದಿಪಡಿಸಿ, ಶ್ರಮಿಕರ ಬದುಕನ್ನ ಉಳಿಸಿ. ದೇವನಹಳ್ಳಿ ತಾಲೂಕು ಅಂಗನವಾಡಿ ನೌಕರರು ಹಾಗೂ ಸಹಾಯಕಿಯರ ಅಧ್ಯಕ್ಷೆ ಪುಷ್ಪಾವತಮ್ಮ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದ ಮುಂಭಾಗದಲ್ಲಿ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತೆಯರು ಮೌನವಾಗಿ ನೂರಾರು ಅಂಗನವಾಡಿ ಕಾರ್ಯಕರ್ತೆಯರು ತಾಲೂಕು ಅಂಗನವಾಡಿ ನೌಕರರು ಹಾಗೂ ಸಹಾಯಕಿಯರ ಅಧ್ಯಕ್ಷೆ ಪುಷ್ಪಾವತಮ್ಮ ಅವರ ನೇತೃತ್ವದಲ್ಲಿ ಸಭೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಂಗನವಾಡಿ ನೌಕರರು ಹಾಗೂ ಸಹಾಯಕಿಯರ ಸಂಘದ ಅಧ್ಯಕ್ಷೆ ಪುಷ್ಪಾವತಮ್ಮರವರು ಮಾತನಾಡಿ, ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರ ಬೇಡಿಕೆಗಳಾದ ಆಹಾರ, ಆರೋಗ್ಯ, ಶಿಕ್ಷಣಕ್ಕಾಗಿ ಇರುವ ಯೋಜನೆಗಳಾದ ICDS, MDM, NHM, ICPS, SSA, MNREG ಮುಂತಾದ ಯೋಜನೆಗಳನ್ನು ಕಾಯಂ ಮಾಡುವ ಮುಖಾಂತರ ಈ ಹಕ್ಕುಗಳನ್ನು ಸಾರ್ವತ್ರಿಕಗೊಳಿಸಬೇಕು. ಭಾರತೀಯ ಕಾರ್ಮಿಕರ ಸಮ್ಮೇಳನ ಐಎಲ್ಸಿಯ ಶಿಫಾರಸ್ಸಿನಂತೆ ಈ ಯೋಜನೆಗಳಲ್ಲಿ ದುಡಿಯುತ್ತಿರುವ ಸಿಬ್ಬಂದಿಗಳು ಸೇರಿದಂತೆ 1 ಕೋಟಿ ನೌಕರರಿಗೆ ಕನಿಷ್ಠ ವೇತನ, ನಿವೃತ್ತಿ ಸೌಲಭ್ಯಗಳನ್ನು ಕೊಟ್ಟು ನೌಕರರು ಎಂದು ಪರಿಗಣಿಸಬೇಕು. 3ರಿಂದ 6 ವರ್ಷದೊಳಗಿನ ಮಕ್ಕಳಿಗೆ ಉಚಿತ, ಕಡ್ಡಾಯ ಮತ್ತು ಸಾರ್ವತ್ರಿಕವಾಗಿ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನ ಅಂಗನವಾಡಿ ಕೇಂದ್ರದಲ್ಲಿಯೇ ನೀಡಲು ಕಾನೂನನ್ನ ರಚಿಸಬೇಕು. ಎನ್ಇಪಿ ನಿಲ್ಲಿಸಬೇಕು. ಈ ಯೋಜನೆಗಳಲ್ಲಿ ದುಡಿಯುವ ಗುತ್ತಿಗೆ, ಒಳಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರನ್ನ ಕಾಯಂ ಮಾಡಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಜಾರಿ ಮಾಡಬೇಕು ಮತ್ತು ಇವರನ್ನ ಕಾಯಂ ಮಾಡಲು ವಿಶೇಷ ಕಾನೂನನ್ನ ರಚಿಸಬೇಕು ಎಂದು ಅಂಗನವಾಡಿ ನೌಕರರು ಹಾಗೂ ಸಹಾಯಕಿಯರ ಸಂಘದ ಅಧ್ಯಕ್ಷೆ ಪುಷ್ಪಾವತಮ್ಮರವರು ತಿಳಿಸಿದರು.
ಮತ್ತೆ ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು ಏನು ಮಾಡ್ತಿದ್ದಾರೆ, ಕೆಲವ್ರಿಗೆ ಇನ್ನೂ ಮಿನಿ ಮೇಯ್ನ್ ಆಗಿಲ್ಲ, ಕೆಲವ್ರದ್ದು ಆಗಿದೆ. ಅದನ್ನು ಮೇಲ್ದರ್ಜೆಗೆ ಏರಿಸಬೇಕು. ಮತ್ತು ಆ ಮಿನಿ ಅಂಗನವಾಡಿ ಕಾರ್ಯಕರ್ತೆಗೆ ಸಹಾಯಕಿನ ತಗೊಳಕ್ಕೆ ಪರ್ಮಿಷನ್ ಕೊಡಬೇಕು, ಅದರ ಗೌರವಧನ ಕೊಡಬೇಕು. ನಮಗೆ ಅವ್ರು ಗೌರವಧನ ಅಂತ ನಮ್ಮನ್ನು ಕನ್ಸಿಡರ್ ಮಾಡೋದೇ ಬೇಡ, ಸರ್ಕಾರಿ ನೌಕರರು ಅಂತ ಪರಿಗಣಿಸ್ಬಿಟ್ಟು ಕನಿಷ್ಠ ವೇತನ ನಾವು ಅಸಂಘಟಿತ ವಲಯ ಎಲ್ಲ ಸೇರಿ ನಾವು 23ನೇ ತಾರೀಕು ನಾವು ಹೋರಾಟ ಮಾಡ್ತಾ ಇರೋದು. ನಮ್ಗೇನಂದರೆ ಕನಿಷ್ಠ ವೇತನ 31,000 ಕೊಟ್ಟು ಪಿಂಚಣಿ ಒಂದು 10,000 ಕೊಟ್ಟರೆ ನಮಗೆ ಅನುಕೂಲ ಆಗುತ್ತೆ. ಈಗ ಯಾವುದೇ ಒಂದು ಇಲಾಖೆಯೇತರ ಕೆಲಸಗಳು, ನಮ್ಗೆ ಇಲಾಖೆ ಕೆಲಸಕ್ಕಿಂತ ಹೆಚ್ಚಾಗಿ ಹೊರೆ ಆಗ್ತಾ ಇರೋದು ಇಲಾಖೇತರ ಕೆಲಸಗಳು. ಯಾವುದಾದ್ರೂ ಒಂದು ಸರ್ವೆ ಮಾಡಬೇಕಾಗ್ಲಿ, ಪ್ರತಿಯೊಂದಕ್ಕೂ ಅಂಗನವಾಡಿ ಮಾಹಿತಿ ಪ್ರತಿಯೊಂದು ಇಲಾಖೆಯವರು ಬಂದು ನಮ್ಮ ಹತ್ರ ಮಾಹಿತಿ ಕೇಳ್ತಾರೆ. ಮಾಡಲ್ಲ ಅಂದರೆ ನಮಗೆ ಮಾತೆತ್ತಿದ್ರೆ ನಿಮ್ಮನ್ನು ಡಿಸ್ಮಿಸ್ ಮಾಡ್ತೀವಿ, DCಗೆ ಬರಿತೀವಿ, ಇದೇ ಒಂದು ಮಾಹಿತಿ ಕೊಡ್ತಾರೆ. ರಾಜ್ಯ ಸರ್ಕಾರ ಏನು ಹೇಳ್ತು, ಗ್ರ್ಯಾಚ್ಯುಟಿ ಅಮೌಂಟನ್ನು ನಾವು ಕೊಡ್ತೀವಿ ಅಂತ ಹೇಳಿತ್ತು. 2022 ಮತ್ತು ಏಪ್ರಿಲಿಂದ 23 ಏಪ್ರಿಲಿಂದ ಹೊರಗಡೆಗೆ ಯಾರು ರಿಟೈರ್ಡ್ ಆಗ್ತಾರೋ ಅವ್ರಿಗೆ ಗ್ರ್ಯಾಚ್ಯುಟಿ ಅಮೌಂಟ್ ಕೊಡ್ತೀವಿ ಅಂದರು. ಅದನ್ನು ಕೂಡ ಇದುವರೆಗೂ ಯಾರಿಗೂ ಅದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿಲ್ಲ. ಮತ್ತು ರಾಜ್ಯ ಸರ್ಕಾರ ಏನು ಹೇಳ್ತು, ನಾವು ಫ್ರೀಡಮ್ ಪಾರ್ಕಲ್ಲಿ ಸ್ಟ್ರೈಕ್ ಮಾಡಿದಾಗ 15,000 ಆರನೇ ಬೇಡಿಕೆಯಾಗಿ 15,000 ಕೊಡ್ತೀವಿ ಅಂದರು. ಅದು ಕೂಡ ಇದುವರೆಗೂ ನಮಗೆ ಕೊಟ್ಟಿಲ್ಲ. ಅದ್ರ ಬಗ್ಗೆನೂ ಅವ್ರು ತಲೆ ಕೆಡಿಸ್ಕೊತಾ ಇಲ್ಲ. ಮತ್ತು ಏನಂದರೆ, ಯಾರಾದರೂ ಇವಾಗ ನಮ್ಮಲ್ಲಿ ರಿಟೈರ್ಡ್ ಆದರೆ ಬೇಗ ಅವ್ರಿಗೆ ಏನು ಆ ಕೇಂದ್ರಕ್ಕೆ ಭರ್ತಿ ಮಾಡಬೇಕು, ಆ ಕಾರ್ಯನೂ ಮಾಡಲ್ಲ. ಮತ್ತು ಕೋಳಿ ಮೊಟ್ಟೆ ರೇಟ್ ಏನಾಗಿದೆ ಈಗ ಸರ್ಕಾರದಲ್ಲಿ, ಅಂಗಡಿಗೆ ಹೋಗಿ ಕೇಳಿದ್ರೆ ನಮಗೆ 7.5 ರೂಪಾಯಿ ಇಲ್ಲ 8 ರೂಪಾಯಿವರೆಗೂ, ಹಳ್ಳಿಗೆ ತಲುಪಬೇಕಂದ್ರೆ 8 ರೂಪಾಯಿ ಆಗುತ್ತೆ. ನಾವು ಆಟೋ ಚಾರ್ಜು ಎಲ್ಲ ತಗೊಂಡು ಸರ್ಕಾರ ಟೆಂಡರ್ ಕೂಗ್ರಿ ಅಂದರೆ ಟೆಂಡರ್ ಕೂಗ್ತಾ ಇಲ್ಲ. ಹೋಗ್ಲಿ, ನಮ್ಮ ಸರ್ಕಾರದಲ್ಲೇ ಆಗಲಿ 7 ರೂಪಾಯಿ ಆದರೂ ಕೊಡ್ರಿ ಅಂದರೆ ಕೊಡಲ್ಲ. ಬರೀ ನಮಗೆ 6 ರೂಪಾಯಿ ಅಂತ ಕೊಡ್ತಾವ್ರೆ. 6 ರೂಪಾಯಿ ಕೊಟ್ಟಾಗ ಈ 1 ರೂಪಾಯಿ ನಮ್ಮ ಕೈಯಿಂದ ಕೊಡಬೇಕಾಗುತ್ತೆ. ಆ ಮೊಟ್ಟೆ ಏನಾದರೂ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದ್ರೆ ಅದು ನಮ್ಮ ಮೇಲೇನೆ ಹಾಕ್ತಾರೆ. ಇವರು ಟೆಂಡರ್ ಕೂಗ್ಬಿಟ್ಟು ಕೊಡ್ಬೋದು. ಮತ್ತು ಗ್ಯಾಸ್ ಏಜೆನ್ಸಿ ಅವ್ರಿಗೆ, ಗ್ಯಾಸು ಏಜೆನ್ಸಿ ಅವ್ರ ಹತ್ರ ಮಾತಾಡ್ಬಿಟ್ಟು ಇಲಾಖೆಯವರು ನಮಗೆ ಸ್ಪಾಟ್ ಡೆಲಿವರಿ ಕೊಡ್ರಿ ಅಂದರೆ ಗ್ಯಾಸನ್ನು ಕೊಡ್ತಾ ಇಲ್ಲ. ನಾವು ಹೋಗಿ ಇಲ್ಲಿಂದ ವಿಜಯಪುರಕ್ಕೆ ಹೋಗಿ, ನಾವು ವಿಶ್ವನಾಥ್ಪುರ ಆಗ್ಬೋದು, ಅರ್ಧೇಶಳ್ಳಿ ಆಗ್ಬೋದು, ಅಲ್ಲಿಂದ ವಿಶ್ವನಾಥ್ಪುರಕ್ಕೆ ಹೋಗ್ಬೇಕಾದ್ರೆ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜು ಕೊಡಲ್ಲ. ಅವರು 30 ರೂಪಾಯಿ 40 ರೂಪಾಯಿ ಚಾರ್ಜ್ ಕೊಟ್ಟರೆ ನಮ್ಗೆ ಬಿಲ್ಲುಗಳು ವೋಚರ್ ಕೊಡ್ರಿ ಅಂತಾರೆ. ವೋಚರ್ ಕೊಡೋಕ್ಕೆ ನಾವು ವಿಜಯಪುರಕ್ಕೆ ಹೋಗಿ ವೋಚರ್ ತೊಗೊಂಬರ್ಬೇಕು. ಅವರು ಟೌನಿಗೆ ಡೆಲಿವರಿ ಕೊಡ್ರಿ ಅಂದ್ರೂ ಗ್ಯಾಸ್ ತಂದು ಕೊಡ್ತಾರೆ, ಬಿಲ್ಲುಗಳು ಕೊಡಲ್ಲ. ನೀವು ಬಂದು ಅಲ್ಲೇನೆ ತಗೊಳ್ರಿ ಅಂತಾರೆ.
ದೇವನಹಳ್ಳಿ ತಾಲೂಕು ಅಂಗನವಾಡಿ ನೌಕರರು ಹಾಗೂ ಸಹಾಯಕಿಯರ ಸಂಘದ ಖಜಾಂಚಿ ಹಾಗೂ ಸಂಚಾಲಕರಾದ ಅನುಸೂಯಾ ದೇವಿರವರು ಮಾತನಾಡಿ, ನಿವೃತ್ತಿ ಹೊಂದಿದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಗ್ರಾಚ್ಯುಟಿ ಹಣ ಬಿಡುಗಡೆ ಮಾಡಬೇಕು. ಬಿಸಿಯೂಟ ನೌಕರರಿಗೆ ಪರಿಹಾರ ನೀಡದೆ ನಿವೃತ್ತಿ ಮಾಡಬಾರದು. ಈಗಾಗಲೇ ನಿವೃತ್ತಿ ಆದವರಿಗೆ ಹಾಗೂ ಆಗುವವರಿಗೆ ಇಡಿಗಂಟು ನೀಡಬೇಕು. ರಾಜ್ಯದಲ್ಲಿ ಇಲಾಖೇತರ ಕೆಲಸಗಳಾದ ಬಿಎಲ್ಒ ಸರ್ವೆ, ಐಸಿಡಿಎಸ್ ಯೋಜನೇತರ ಕೆಲಸಗಳಾದ ಭಾಗ್ಯಲಕ್ಷ್ಮಿ, ಮಾತೃವಂದನಾ, ಗೃಹಲಕ್ಷ್ಮಿ ಮುಂತಾದ ಕೆಲಸಗಳಲ್ಲಿ ಅಂಗನವಾಡಿ ನೌಕರರ ಬಳಕೆ ನಿಲ್ಲಿಸಬೇಕು. ಶಾಲಾ ಪೂರ್ವ ಶಿಕ್ಷಣ ಕಲಿಕೆ ಸಮಯವನ್ನ ನೀಡಬೇಕು ಎಂದು ಸರ್ಕಾರದ ಗಮನಕ್ಕೆ ತಿಳಿಸಿದರು. ದೇವನಹಳ್ಳಿ ತಾಲೂಕು ಅಂಗನವಾಡಿ ನೌಕರರು ಹಾಗೂ ಸಹಾಯಕಿಯರ ಸಂಘದ ಕಾರ್ಯದರ್ಶಿ ಪಾರ್ವತಮ್ಮರವರು ಮಾತನಾಡಿ, 49 ವರ್ಷಗಳಿಂದ ದುಡಿಯುತ್ತಿರುವ ಅಂಗನವಾಡಿ ನೌಕರರು 21 ವರ್ಷಗಳಿಂದ ದುಡಿಯುವ ಬಿಸಿಯೂಟ ನೌಕರರಿಗೆ, ಆಶಾ ಮತ್ತು ಇತರೆ ಸಿಬ್ಬಂದಿಗಳಿಗೆ 31,000 ಕನಿಷ್ಠ ವೇತನ ಜಾರಿ ಮಾಡಬೇಕು. ನಿವೃತ್ತಿ ಸೌಲಭ್ಯಗಳನ್ನು ಮಾಸಿಕ ಕನಿಷ್ಠ 10,000 ರೂಪಾಯಿ ಪಿಂಚಣಿ ಕೊಡಬೇಕು.
29 ಕಾರ್ಮಿಕ ಕಾನೂನುಗಳ ಸಂಹಿತೆಗಳಾಗಿ ಮಾಡಿರುವುದನ್ನು ಕೈಬಿಟ್ಟು ಕಾರ್ಮಿಕರ ಪರವಾದ ನೀತಿಗಳನ್ನು ಜಾರಿ ಮಾಡಬೇಕು ಎಂದು ಸಂಘದ ಕಾರ್ಯದರ್ಶಿ ಪಾರ್ವತಮ್ಮರವರು ಸರ್ಕಾರಕ್ಕೆ ಆಗ್ರಹಿಸಿದರು.
ಸರ್ಕಾರ, ಇದು ರಾಜ್ಯ ಸರ್ಕಾರದವ್ರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ಹೇಳಿದ್ದಾರೆ. ಇನ್ನೂ ಸುಮಾರು 2 ವರ್ಷ ಆಗಿದೆ ಕೊಟ್ಟು, ಎಲ್ಲ ಅರ್ಧೋಗಿದೆ. ಆದರೆ ಇದು ಆಫೀಸ್ ಲೆವೆಲಲ್ಲಿ ನೋಡಿದ್ರೆ ಯಾವಾಗ್ಲೂ ಯೂನಿಫಾರ್ಮ್ ಕಡ್ಡಾಯವಾಗಿ ಹಾಕ್ಲೇಬೇಕು ಅಂತಾರೆ. ಅದು ನೋಡಿದ್ರೆ ಸುಮಾರು ಅರ್ಧೋಗಿದೆ, ಒಂದಷ್ಟು ಮೇಲಕ್ಕೆ ಹೋಗಿದೆ, ಹಾಕೋಕ್ಕೆ ಇಷ್ಟ ಆಗಲ್ಲ. ಆ ಥರದ್ದು ಪ್ರಾಬ್ಲಮ್ ಇದೆ ಯೂನಿಫಾರ್ಮ್ದು. ಮೊಟ್ಟೆದು ಗ್ಯಾಸ್ ಬಿಲ್ ಹೇಳ್ಬೇಕು ಅಂತಂದರೆ ಹಂಗಲ್ಲ.
LKG
ಮೊಟ್ಟೆದು ಗ್ಯಾಸ್ ಹೇಳಿದ್ರಲ್ಲ ಅವರು, ಬೇರೆ
ಹಾಂ, ಬೇರೆ
ಕೂಸಿನ ಮನೆಯಲ್ಲಿ, ಕೂಸಿನ ಮನೆಯಲ್ಲಿ
ತರಕಾರಿದು ಹೇಳಿದ್ರು.
ತರಕಾರಿದು 3 ತಿಂಗಳಾಗಿದೆ ಸರ್ ಅಮೌಂಟು ಬಿಲ್ಲು ನಮಗೆ ವಿತರಣೆ ಮಾಡಿ, ಇದುವರೆಗೂ ಕೊಟ್ಟಿಲ್ಲ. ನಾವು ಕೈಯಿಂದ ಹಾಕ್ತಾ ಇದೀವಿ, ಅದು ಕೊಡ್ತಾರೋ ಇಲ್ಲೋ ಗೊತ್ತಾಗ್ತಿಲ್ಲ. ಹಂಗಾಗಿ ತರಕಾರಿದು ಪ್ರಾಬ್ಲಮ್ ಆಗಿದೆ, ಬಡ್ಜೆಟ್ ಇಲ್ಲ ಅಂತಾನೆ ಹೇಳ್ತಾ ಇದ್ದಾರೆ.
ಅಲ್ಲ, ನೀವೆಲ್ಲ ಸಂಸದ ಅಂದ್ರೆ ಎಲ್ಲಾದ್ರೂ 23 ಸಂಸದರ ಮನೆ ಮುಂದೆ ಇದ್ದೀರಂದ್ರೆ
23ನೇ ತಾರೀಕು,
ಕಚೇರಿಗಳ ಮುಂದೆ
28 ಅಲ್ಲಿ
23, 23ರಿಂದ 28ವರೆಗೂ ಇರುತ್ತೆ.
23ನೇ ತಾರೀಕು ಮಂಗಳವಾರ.
ಅಂದ್ರೆ ಒಂದೊಂದು ಇಲಾಖೆಯವರು ಬೇರೆ ಬೇರೆ ಇಲಾಖೆಯವರು ಇದ್ದಾರೆ.
ಅಲ್ಲ, ಎಲ್ಲ ಅಂದ್ರೆ 28 ಸಂಸದರ ಮನೆ ಮುಂದೆನೇ ಹೋಗ್ತೀರಾ?
ರಾಜ್ಯದಲ್ಲಿ
ನಾವು ನಮ್ಮ ಗ್ರಾಮಾಂತರದವರು DC office ಮುಂದೆ ಮಾಡ್ತಾ ಇದ್ದೀವಿ.
DC office, ಎಲ್ಲಾ ಸಂಸದರ ಕಚೇರಿ ಮುಂದೆ ಎಲ್ಲ ಇಡೀ ಸ್ಟೇಟ್ ಅಲ್ಲಿ ಮಾಡ್ತಾರೆ, ಕರ್ನಾಟಕದಲ್ಲಿ.
ಮತ್ತೆ ಏನಂದ್ರೆ ಈಗ ಮೇಯ್ನ್ ಒಂದು ಪಾಯಿಂಟ್ ಮರ್ತಿದ್ದು, ಕೂಸಿನ ಮನೆ ಅಂತ ಮಾಡ್ತಾ ಇದ್ದಾರೆ ಸರ್ಕಾರ.
ಮಾಡ್ತಾ ಇದ್ದಾರೆ.
ಈಗ ರಾಜ್ಯ ಸರ್ಕಾರ ಕೂಸಿನ ಮನೆ ಅಂತ ತಂದಿರೋದು ಅಂಗನವಾಡಿ ಮೇಲೆ ತುಂಬಾ ಪರಿಣಾಮ ಬೀರ್ತಾ ಐತೆ. 0ರಿಂದ 3 ವರ್ಷದವರೆಗಡೆ ಮಕ್ಕಳು, 6 ವರ್ಷದವರೆಗಡೆ ಮಕ್ಕಳನ್ನ ಅವರು ತಗೋತಾರೆ. ಒಂದ್ ಹಳ್ಳಿಯಲ್ಲಿ 10 ಮಕ್ಕಳು ಅಂಗನವಾಡಿಗೆ ಬರ್ತಾ ಇದ್ರೆ 5 ಮಕ್ಕಳು ಕೂಸಿನ ಮನೆಗೆ ಹೋದ್ರೆ ನಮ್ಗೆ ಬೆನಿಫಿಷಿಯಲಿ ಇಲ್ಲದೆ ಆಗುತ್ತೆ. ಮತ್ತೆ ಪ್ರೈಮರಿ ಸ್ಕೂಲಲ್ಲಿ LKG UKG ಮಾಡ್ತಾವ್ರೆ. ಆ LKG UKG ಮಾಡೋದ್ರಿಂದನೂ ನಮ್ಮ ಅಂಗನವಾಡಿಗಳಿಗೆ ಹೊಡೆತ ಬೀಳುತ್ತೆ. ಅದೇ ತರಬೇತಿಯನ್ನ ಅಂಗನವಾಡಿ ಕಾರ್ಯಕರ್ತೆಯರು ಕೊಟ್ಬಿಟ್ಟು ನಮ್ಗೆ LKG UKG ಅಂಗನವಾಡಿಗಳಲ್ಲೇ ಮಾಡ್ಬೇಕು ಅಂತ ಇದು ಒಂದು ಡಿಮ್ಯಾಂಡ್ ಇದೆ. ಇನ್ನೂ ಹಲವಾರು ಬೇಡಿಕೆಗಳು ಇಟ್ಕೊಂಡು ನಾವು 23ನೇ ತಾರೀಕು ಹೋಗ್ತಾ ಇದ್ದೀವಿ.
ಸರ್, ಇಲ್ಲಿ ಯಾರ್ಯಾರು ಇದ್ದೀರಾ ಒಂದು ಕೆಲವೊಂದು.
ಈ ಸಂದರ್ಭದಲ್ಲಿ ದೇವನಹಳ್ಳಿ ತಾಲೂಕು ಅಂಗನವಾಡಿ ನೌಕರರು ಹಾಗೂ ಸಹಾಯಕಿಯರ ಸಂಘದ ಅಧ್ಯಕ್ಷೆ ಪುಷ್ಪಾವತಮ್ಮ, ಸಂಘದ ಕಾರ್ಯದರ್ಶಿ ಪಾರ್ವತಮ್ಮ, ಸಂಘದ ಖಜಾಂಚಿ ಹಾಗೂ ಸಂಚಾಲಕರಾದ ಅನಸೂಯ ದೇವಿ, ಸರೋಜಮ್ಮ, ಮುನಿರತ್ನ, ಲಕ್ಷ್ಮೀದೇವಿ, ಗಂಗಾ, ರಮಾ, ರಾಮಕ್ಕ, ಇನ್ನೂ ಅನೇಕ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.